ಹಾಸನ ಲೋಕಸಭೆ ಚುನಾವಣೆ ಹಿನ್ನೆಲೆ ಎರಡು ದಿನಗಳ ಜಿಲ್ಲಾ ಪ್ರವಾಸ ಕೈಗೊಂಡಿರುವ ಜಾತ್ಯತೀತ ಜನತಾ ದಳದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಮಾಜಿ ಪ್ರಧಾನಿಯಾದ ಎಚ್ಡಿ ದೇವೇಗೌಡರು ಅರಸೀಕೆರೆಯಲ್ಲಿ ಪೂರ್ವಭಾವಿ ಸಭೆ ನಡೆಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಲಿಂಗಾಯತ ಸಮುದಾಯಕ್ಕೆ ಏನು ಅನ್ಯಾಯ ಮಾಡಿದ್ದೇನೆ ಹೇಳಿ ಅರಸೀಕೆರೆಗೆ ಕುಡಿಯುವ ನೀರಿಗೆ ಇಪ್ಪತ್ನಾಲ್ಕು ಬೋರ್ವೆಲ್ ಹಾಕಿಸಿದೆ ಆದರೆ ಕುಡಿಯಲು ನೀರು ಯೋಗ್ಯವಲ್ಲ ಅಂದರು ಹೇಮಾವತಿ ನದಿಯಿಂದ ನೇರವಾಗಿ ನೀರು ತಂದೆ ಯಾವುದೇ ಒಬ್ಬ ವ್ಯಕ್ತಿಯ ಹೆಸರು ಹೇಳಿ ಮತ ಕೇಳಲು ಬಂದಿಲ್ಲ ಅವರು ದೊಡ್ಡವರಿರಬಹುದು ಅವರ ಬಗ್ಗೆ ಮಾತನಾಡಲ್ಲ ಎಂದು ಶಿವಲಿಂಗೇಗೌಡರ ವಿರುದ್ಧ ಪರೋಕ್ಷವಾಗಿ ಗುಡುಗಿದರು आओ है माता के है। है। और व्यक्तिये मत की बंदोर बता सतोष Kabul ettiğim yerin, Vanessa'nın yaşadığı karabey, nahoş, lojisi numaralı, ille inan bursun, ille kurt, yarım yere. Seni etmeme zahmet ಇವತ್ತಾಗಲೇನೆ ಇಪ್ಪತ್ತನೇ ತಾರೀಕಿಂದ ನಾಳೆ ಅಂದ್ರೆ ನಾಳೆಯಿಂದ ನೆಫೈಡ್ ಮುಖಾಂತರ ಖರೀದಿಗೆ ಚಾಲನೆ ಕೊಡುವ ಮಾಡಿ ಹನ್ನೆರಡು ಸಾವಿರ ರೂಪಾಯಿನ ನಿಗದಿ ಮಾಡಿ ಇವತ್ತು ರೈತರುಗಳಿಗೆ ಸಂಕಷ್ಟ ಸಂಕಷ್ಟದಿಂದ ಹೊರಗಡೆ ಬರೋ ಕೆಲಸ ಮಾಡಿದ್ದೀವಿ ಕೇವಲ ಬರೀ ಐವತ್ತು ಸಾವಿರ ಮೆಟ್ರಿಕ್ ಟನ್ ಖರೀದಿ ಮಾಡೋರು ನಮಗೆ ಇಡೀ ರಾಜ್ಯದಲ್ಲಿ ಎರಡು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಆಗುತ್ತೆ ಎರಡು ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ ಆಗುತ್ತೆ ಕೊಬ್ಬರಿ ಆದ್ರೆ ಇವತ್ತು ದೊಡ್ಡವರ ಆಶ್ರಯದ ಮೇಲೆ ದೊಡ್ಡವರು ಮಾತಾಡಿದ ಮೇಲೆ ಮೋದಿ ಅವರು ತೀರ್ಮಾನ ಮಾಡಿದ್ರೆ ಒಂದು ಲಕ್ಷ ಮೆಟ್ರಿಕ್ ಟನ್ ನಾವು ಖರೀದಿ ಮಾಡ್ತೀವಿ ಅಂತ ಹೇಳೋದಾಗ ಭರವಸೆ ಕೊಡುವಂತ ಕೆಲಸ ದಿನ ಸತತ ಒಂದು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೀವಿ ಅಂತ ನಾವು ರೈತರು ರೈತರುಗಳಿಗೆ ಸಂಕಷ್ಟ ಇದ್ದಂತ ಸಂದರ್ಭದಲ್ಲಿ ಅವ್ರನ್ನ ಕಣ್ಣೀರುಸ ಕೆಲಸನ ಮಾಡಿದ್ವಿ ಮುಂದೆನೂ ಕೈ ಬಿಡೋದಿಲ್ಲ ಎಲ್ಲಾ ಸಮಾಜನೂ ಒಟ್ಟಿಗೆ ತಗೊಂಡೋಗ್ತೀನಿ ಎಲ್ಲಾ ಸಮಾಜಕ್ಕೂ ಸಮುದಾಯ ಭವನಕ್ಕೆ ಇವತ್ತು ದೊಡ್ಡವರೆ ಗ್ರಂಟ್ ನನ್ ಗ್ರಂಟ್ ಅಂತ ಕೆಲಸ ಮಾಡಿದೀವಿ ಆದ್ರೆ ಕೆಲವು ವ್ಯಕ್ತಿರು ನಾವು ಇನ್ನೆಲ್ಲಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕರೆಸ್ಕೊಳ್ತಾರೆ ಅಂತ ಹೇಳಿ ನೀವು ತಲೆ ಕೆಡಿಸ್ಕೊಳ್ಬೇಡಿ ನೀವು ಬರಬೇಡಿ ನಾವೆಲ್ಲ ನೋಡ್ಕೋತೀವಿ ಅಂತ ಹೇಳಿ ಕೆಲವರು ಎಲ್ಲಾ ಜನಗಳಿಗೆ ತುಂಬಿ ಅವ್ರು ಬರೋದೇನು ಬೇಡ ನಾನೇ ಎಲ್ಲ ಮಾಡ್ತೀನಿ ಅಂತ ಹೇಳಿ ನಮ್ಮನ್ನ ಇವತ್ತು ಈ ಕ್ಷೇತ್ರದಿಂದ ಕೆಲಸನ ಮಾಡಿದ್ರು ಆದ್ರೆ ಮುಂದೊಂದು ದಿನಗಳಲ್ಲಿ ನಾನ್ ನಿಮ್ಮ ಮಗನಾಗಿ ಪ್ರತಿ ಒಂದು ಗ್ರಾಮಗಳಿಗೂ ಭೇಟಿ ನೀಡುವಂತ ಕೆಲಸ ಮಾಡಿ ಯಾವುದೇ ಈ ಪಕ್ಷ ಆಗಿ ಈ ಪಕ್ಷದ ಕಾರ್ಯಕರ್ತರನ್ನ ಮತ್ತೊಮ್ಮೆ ಕೊಡುವಂತ ಕೆಲಸ ಮಾಡೋದಿಲ್ಲ ನಾವು ಸಂತೋಷ ಮತ್ತೆ ಅಶೋಕ್ ಸೇರಿ ಪರಮೇಶ್ವರ್ ಸೇರಿ ಪ್ರತಿಯೊಬ್ಬರು ನಾಯಕರು ಕುಂತಿರೋರು ಇಲ್ಲಿರುವಂತಹ ಎಲ್ಲ ನನ್ನ ಪುಣ್ಯಾತ್ಮರ ಹಿರಿಯರ್ ಇರ್ಬೋದು ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಹೋಗಿ ಇವತ್ತೊಂದು ದಿವಸ ಅರ್ಸಿಕೆರೆಯಲ್ಲಿ ಮತ್ತೊಮ್ಮೆ ಈ ಪಕ್ಷನ ಕಟ್ಟ ಕೆಲಸ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ನಿಮ್ಮ ದಿನವರೆ ಸಾಕು ದೊಡ್ಡವರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ ದೊಡ್ಡವರು ಯಾವತ್ತಾರು ಒಂದು ಮಾತು ಕೊಟ್ಟಿದ್ದಾರೆ ಅದು ತಪ್ಪಿಲ್ಲ ಇವತ್ತು ತಪ್ಪಿಲ್ಲ ಇವತ್ತು ಹಾಗಾಗಿ ನಾವು ಒಂದು ಸಮಾಜಕ್ಕೆ ಪರವಾಗಿ ಮಾತಾಡ್ತಿಲ್ಲ ಎಲ್ಲಾ ಸಮಾಜಕ್ಕೆ ತಗೊಂಡೋಗ ಕೆಲಸ ಮಾಡ್ತೀವಿ ಏನೇನೋ ಕೆಡ ಬಿಂಬಿಸಿದ್ರು ಮುಸಲ್ಮಾನ್ ಜನಾಂಗಕ್ಕೆ ಸಂತೋಷ ಅವರಿಗೆ ಪ್ರೀತಿನೇ ಇರುವಂತೆ ಭಾವನೆ ಇರುವಂತೆ ಅಂತ ಇವತ್ತು ಹೇಳ್ತಾ ಇದ್ದೀನಿ ದೊಡ್ಡವ್ರಾಗ ಮಾತಾಡಿದ್ರು ನಾನು ಇವತ್ತು ಅಲಯನ್ಸ್ ಬಿಜೆಪಿ ಜೊತೆ ಆಗಿದ್ದೀನಿ ಆದ್ರೆ ಎಲ್ಲಾ ಸಮಾಜನ ಒಟ್ಟಿಗೆ ತಗೊಂಡೋಗ ಅಂತ ನೀಡಕೊಂಡಿದ್ದೀನಿ ಮಾಡ್ತೀನಿ ಅಂತ ಹೇಳಿದ್ರೆ ಅವರ ಮೊಮ್ಮಗನಾಗಿ ಒಬ್ಬ ಸಂಸದರಾಗಿ ಅವರ ಇಟ್ಟಂತ ಹೆಜ್ಜೆನೆ ನಾನು ಹೆಜ್ಜೆ ಇಟ್ಟಿ ನಾನು ಸಂತೋಷ್ ಅವರು ಇಲ್ಲಿರುವಂತ ಎಲ್ಲಾ ಮುಖಂಡರುಗಳು ಅವರ ಸಿದ್ಧಾಂತನ ಒಪ್ಪಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀವಿ ಅಂತ ಈ ವೇದಿಕೆ ಮುಖಾಂತರ ಕೆಲಸ ಮಾಡ್ತೀವಿ ಹಾಗಾಗಿ ದೊಡ್ಡವ್ರಿಗೆ ಸಮಯ ಆಗ್ತಿರೋದ್ರಿಂದ ನೀವೆಲ್ಲರೂ ಕೂಡ ಯಾವ ರೀತಿ ಈ ಜಿಲ್ಲೆಯಲ್ಲಿ ದೊಡ್ಡವ್ರನ್ನ ಬೆಳೆಸಿದ್ರಿ ಯಾವ ರೀತಿ ದೊಡ್ಡವ್ರನ್ನ ಇವತ್ತು ಅವಕಾಶ ಕೊಟ್ಟಿ ಇವತ್ತು ಪ್ರಧಾನಮಂತ್ರಿ ಆಗುವಂತ ಒಂದು ಸ್ಥಾನ ಕೊಟ್ಟ್ರಿ ನಾವ್ ಯಾವತ್ತು ಮರ್ಯೋದಕ್ಕಾಗಲ್ಲ ನಿಮ್ಮ ಋಣದಲ್ಲಿ ನಾವಿದ್ದೀವಿ ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ದೊಡ್ಡವ್ರು ಏನ್ ಆಶೀರ್ವಾದ ಮಾಡಿದ್ದಾರೆ ಈ ಜಿಲ್ಲೆಯ ಒಂದ್ಸರಿ ಆಶೀರ್ವಾದ ಮಾಡಿ ಒಂದು ಅದ್ಭುತವಾದಂತ ಲೀಡ್ ಕೂಡ ಹಸಿಕ್ಕರೆ ಭಾಗದಲ್ಲಿ ಕೊಟ್ಟಿದ್ರಿ ನನಗೆ ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ನೀವೆಲ್ಲರೂ ಕೂಡ ನನಗೆ ಸಹಕರಿಸಿ ನೀವೆಲ್ಲ ಶಕ್ತಿ ತುಂಬಿ ಅಂತ ನಾನು ಕಳಕಳಿಯಾಗಿ ಮನವಿ ಮಾಡ್ತಾ ಎರಡು ಮಾತು ಮುಗಿಸ್ತೀನಿ ಮುಗಿಸ್ತೀನಿ ಅಂತ ಹೇಳೋಕೆ ಇಷ್ಟ